ಗುಂಡಿಗಳು ಮುಚ್ತಾರಂತ. ಯಾಕಂದ್ರೆ ಮೈಸೂರಿಂದ ಮಳವಳ್ಳಿವರೆಗೂ ತುಂಬ ಹದಗೆಟ್ಟೋಗಿದೆ ರೋಡು. ಅದರಿಂದ ಇದು ಫುಲ್ಲು ಗುಂಡಿ ಮುಚ್ಚಿನೂ ಅದ್ರ ಮೇಲೆ ತಾರ್ ಹಾಕ್ಬಿಟ್ರೆ ತುಂಬ ಅನುಕೂಲ ಆಗುತ್ತೆ ಸಾರ್ವಜನಿಕರಿಗೆ, ತುಂಬ ಖುಷಿ ಆಗುತ್ತೆ ಎಲ್ಲರಿಗೂ. ನೋಡಿ, ಮುಚ್ತಾ ಇದ್ದಾರೆ. ದಿನ ದಿನ ಮೈಸೂರು ಬನ್ನೂರು ಮಳವಳ್ಳಿ ಹೆವಿ ವೆಹಿಕಲ್ಸ್ಗಳು ಓಡಾಡೋದ್ರಿಂದ ಇದು ಮೈಸೂರು ಮಳವಳ್ಳಿವರೆಗೆ ಟಾರ್ ಹಾಕಿದ್ರೆ ತುಂಬ ಅನುಕೂಲವಾಗುತ್ತೆ. ಯಾಕಂದರೆ ಹೆವಿ ವೆಹಿಕಲ್ಸ್ ಹೋಗುತ್ತೆ, ನಲ್ವತ್ತು ಟನ್ನು ಐವತ್ತು ಟನ್ ಎಲ್ಲ ತುಂಬ್ಕೊಂಡು ಲಾರಿಗಳೆಲ್ಲ ಹೋಗ್ತವೆ ಇಲ್ಲಿ. ಆದಷ್ಟು ಬೇಗ ಹೆವಿ ಡಾಮರೀಕರಣ. ನನ್ನ ಪ್ರೀತಿಯ ಆಡಿಯನ್ಸ್ ಅವರೇ, ಮೈಸೂರಿಂದ ಮಳವಳ್ಳಿವರೆಗೆ ತುಂಬ ಹದಗೆಟ್ಟಾಗಿತ್ತು ರೋಡು, ಗುಂಡಿಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗಿತ್ತು. ಅದರಿಂದ ಈಗ ಪ್ಯಾಚ್ ವರ್ಕ್ ಕೆಲಸ ನಡೀತಾ ಇದೆ. ಎಲ್ಲರೂ ಖುಷಿ ಪಡೋ ವಿಷಯ, ಯಾಕೆ ಯಾಕಂದರೆ ತುಂಬ ಖುಷಿ ಪಡುವ ವಿಷಯ. ಯಾಕಂದರೆ ಸಿಕ್ಕ ನೋಡಿ, ಏನೋ ಸ್ವಲ್ಪ ಇವರು ತುಂಬ ಬಂದೋಬಸ್ತಿಂದ ಕೆಲಸ ಮಾಡ್ತಾ ಇದ್ದಾರೆ. ಆ ಹಳೆ ಮಣ್ಣೆಲ್ಲ ತೆಗ್ದಾಕಿ.
ಬನ್ನೂರು ಮಳವಳ್ಳಿ ರೋಡಲ್ಲಿ ಪ್ಯಾಚ್ ವರ್ಕ್ ನಡೀತಾ ಇದೆ. ಆ, ನಮ್ಮ ಬನ್ನೂರು ಮಳವಳ್ಳಿಗ ಭಾರಿ ವೆಹಿಕಲ್ಗಳು, ಹೆವಿ ವೆಹಿಕಲ್ಗಳು ಓಡಾಡೋಕ್ಕಿಂತ ಫುಲ್ಲು ಹಳ್ಳ ಬಿದ್ದಿತ್ತು ಫಾರಮಿಂದ ನಮ್ಮ ಬನ್ನೂರು ರೋಡ್ ಗಂಟ. ಅದಕ್ಕೆ ಪ್ಯಾಚ್ ವರ್ಕ್ ನಡೀತಾ ಇದೆ. ಧನ್ಯವಾದಗಳು. ಇನ್ನೂರು ಬಾಬಣ್ಣವ್ರ್ಗ ಫುಲ್ಲು ಏನೇ ಒಂದು ಹಳ್ಳ ಬಿದ್ದಿರಲಿ, ಏನೇ ಒಂದು ಆ, ಏನೇ ಒಂದು ಗುಂಡಿ ಬಿದ್ದಿದ್ರು ಪಾಪ ಬೀಡ ಕೆಲಸ ಬಿಟ್ಬಿಟ್ಟು ಅವರು ಸಾವಿರಾರು ಜನಗಳು ಓಡಾಡ್ತಾರ, ಗುಂಡಿಲಿ ಬಿದ್ದು ಪ್ರಾಣ ಅಪಾಯ ಆ, ಎಲ್ಲ ಹಾಳು ಮಾಡ್ಕೋತಾರ ಅಂದ್ಬಿಟ್ಟು ಒಂದು ಫೇಸ್ಬುಕ್ಕಲ್ಲಿ ಅವ್ರು ಇದು ಮಾಡಿ ಅಧಿಕಾರಿಗಳ್ಗ ಗಮನ ತರೋಂಗ ಒಂದು ಎಚ್ಚರಿಕೆಯನ್ನು ಬಾಬಣ್ಣವರು ಮಾಡ್ಕೊಡ್ತಾರ. ಬನ್ನೂರಲ್ಲಿ ಯಾರು ಒಂದು ಗುಂಡಿ ಬಿದ್ದಿರುವ ಬಾಬಣ್ಣ ಅಂತಾರೆ, ಯಾರು ಬಂದು ಒಂದು ಫೇಸ್ಬುಕ್ ಆಗಲಿ ಅವರೇ ಸ್ವತಃ ಗು- ಬ- ಗುದ್ಲಿ ಬಾಂಡ್ಲಿ ತಕಂಡು ಸುಧಾ ಅವರೇ ಮಣ್ಣು ಜಲ್ಲಿ ಹಾಕಿ ಪಾಪ ಅವರೇ ಒಂದು ಇದು ಮಾಡ್ಕೊಡ್ತಾರ. ಜನ ಓಡಾಡೋದು ಪಾಪ ಮ- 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 ಮಕ್ಕಳು ಹೋಯ್ತಾರ, ಯ- ವಯಸ್ಸಾದವ್ರು ಹೋಯ್ತಾರ, ಸ್ಕೂಲ್ ಮಕ್ಕಳು ಹೋಯ್ತವ, ಬಿದ್ದಿ ಗಾಯ ಎಲ್ಲ ಮಾಡ್ಕೋತಾರ ಅಂದ್ಬಿಟ್ಟು ಬಾಬಣ್ಣ ಪಾಪ ಅವರೇ ನಿಂತ್ಕಂಡು ಭಾರಿ ಧನ್.
ಬನ್ನೂರು ಮೈಸೂರು ರೋಡು ಇದು ಬನ್ನೂರು ಟೌನ್ ಒಳಗೆ ಇದು ಪ್ಯಾಚ್ ಹಾಕ್ತಾ ಇದ್ದಾರೆ ಸರ್. ಇದು ಪ್ಯಾಚ್ ಆದ್ಮೇಲೆ ಮೈಸೂರು ಗಂಟ, ಮಳ್ಳೊಳ್ಳಿಯಿಂದ ಮೈಸೂರು ಗಂಟನೂ ತಾರ ಹಾಕ್ಬಿಟ್ರೆ ಒಳ್ಳೆ ಅನುಕೂಲ ಆಯ್ತದೆ ಜನಗಳಿಗೆ.
ಚೆನ್ನಾಗಿ ಬಾಳಿಕೆ ಬರುತ್ತೆ.
ನಮ್ಮ ಎಂ ಪಿ ಸಾಹೇಬರು ಸುನಿಲ್ ಬೋಸ್ ಅವ್ರಿಗೆ ಕೇಳ್ಕೊತಾವ್ನಿ, ನಮ್ಮ S C Madiyappa, doctor S C Madiyappa ಅವ್ರಿಗೆ.